ಎಲ್ಲರಿಗೂ ನಮಸ್ಕಾರ. ಕಶೆಕೋಡಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಶರನ್ನವರಾತ್ರಿ ಉತ್ಸವ ಮತ್ತು ನವಚಂಡಿಕಾಯಾಗದ ಪ್ರೀತಿಯ ಕರೆಯೋಲೆ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಗುರುವಾರದಿಂದ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶುಕ್ರವಾರದವರೆಗೆ. ಸ್ವಸ್ತಿ ಶ್ರೀ ಕ್ರೋಧಿ ಸಂವತ್ಸರದ ತಾರೀಕು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಗುರುವಾರದಿಂದ ತಾರೀಕು ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಶುಕ್ರವಾರದವರೆಗೆ ಶ್ರೀ ಕ್ಷೇತ್ರ ಕಶೆಕೋಡಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಉತ್ಸವ ಹಾಗೂ ತಾರೀಕು ಆರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ರವಿವಾರದಂದು ಬ್ರಹ್ಮಶ್ರೀ ಉಚ್ಚಿಲ ಪದ್ಮನಾಭ ತಂತ್ರಿಗಳ ಮಾರ್ಗದರ್ಶನದಲ್ಲಿ ನವಚಂಡಿಕಾಯಾಗ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಕುಟುಂಬಿಕರಾಗಿ ಆಗಮಿಸಿ ಈ ದೇವತಾ ಕಾರ್ಯಕ್ಕೆ ಹಾಗೂ ಇತರ ಸತ್ಕಾರ್ಯದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರು ಮತ್ತು ಪರಿವಾರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುವ ಸತ್ಯನಾರಾಯಣ ಭಟ್, ಪ್ರಧಾನ ಅರ್ಚಕರು, ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಮತ್ತು ಉತ್ಸವ ಸಮಿತಿ. ಹಾಗೂ ನವಚಂಡಿಕಾ ಯಾಗ ಒಂದರ ರೂಪಾಯಿ ಮುನ್ನೂರರಂತೆ ನೀಡಿ ಭಕ್ತಾದಿಗಳು ನವಚಂಡಿಕಾ ಯಾಗದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸುತ್ತೇವೆ.